ಸರ್ ನಮಸ್ತೆ.
ನಮಸ್ಕಾರ
ಕಾಂಗ್ರೆಸ್ ಅವರ ಉಚಿತ ಭಾಗ್ಯಗಳು ಜನಗಳಿಗೆ ಹೆಲ್ಪ್ ಆಗ್ತಿದೆಯಾ ಸರ್?
ಸರ್. ಎಲ್ಪ್ ಏನೂ ಆಗ್ತಾಯಿಲ್ಲ, ಇದರಿಂದ ನಷ್ಟ ಆಗ್ತಾಯಿದ್ದೀವಿ ಅಂತ ಎಲ್ಪ್ ಆಗ್ತಾಯಿಲ್ಲ.
ಓಕೆ ಹಾಂ
ಇವ್ರ ಗ್ಯಾರಂಟಿ ಹೋಗಿ ವಾರಂಟಿ ಆಗೋದಷ್ಟೇ. ಈಗ ವಾರಂಟಿ ಏನಪ್ಪ ಅಂತ ಅಂದರೆ, ಇವ್ರಿಗೆ ಸ್ಕೂಲ್ ಮಕ್ಳಿಗಾರ ಕೊಟ್ಟಿದ್ರೆ ಒಂದು ಉಪಯೋಗ ಆಗ್ತಾಯಿತ್ತು.
ಓಕೆ ಹಾಂ
Pass, bus pass bus pass ಕೊಟ್ಬಿಟ್ಟು ಗಾ ಕೂತಿರೋರು ಹೋಗಿ ಕೇಳಿದ್ರೆ ಜಗಲಿ ಕಟ್ಟಲ್ಲಿ ಈಗ ಗಂಡಸರಿಗೆ, ಈಗ ಹೆಂಗಸರಿಗೆ ಸ್ತ್ರೀ ಶಕ್ತಿ, ಗಂಡಸರಿಗೆ ನಿಸ್ಸಕ್ತಿ ಆಗ್ಬಿಟ್ಟದೆ ಈಗ ಅನ್ನೋ ಕಾಲ ಬಂದ್ಬಿಟ್ಟದೆ ಈಗ.
ಓಕೆ ಎಂ ಪಿ ಎಲೆಕ್ಷನ್ ಆದಮೇಲೆ ಮೂರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಿದ್ದಾರೆ ಅಮೌಂಟು, ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಹಿಂದೆ ಬಂದಿಲ್ಲ ಸರ್, ಅದು ನಿಜ, ಬಂದೇ ಇಲ್ಲ.
ಹಾಂ
ಯಾರಿಗೆ ಬಂದೇ ಐತೆ ಈಗ? ನನಗೆ ಬಂದಿದೆ ಅಂತೇಳಿ ಮನೇಲಿ ಕೂತಿದ್ರು ಅವರು. ಈಗ ಬಂದು ಈಗ ಕೆಲಸ ಮಾಡ್ತಾಯಿದ್ದಾರೆ ಪಾಪ.
ಅನ್ನಭಾಗ್ಯ ದುಡ್ಡೇ ಬಂದಿಲ್ಲ
ಅದನ್ನು ಕಾಯ್ಕೊಂಡು ಈಗ ವಾರಂಟಿ ಬತ್ತಿ ಬರ್ತದೆ ದುಡ್ಡು ಅಂತೇಳಿ ಕಾಯ್ಕೊಂಡು ಈಗ ಕೆಲಸ ಮಾಡ್ತಾಯಿದ್ದಾರೆ ಈಗ.
ಸರ್. ಆ ಡೆವಲಪ್ಮೆಂಟ್ ಏನೂ ಇಲ್ಲ ಲಾಸ್ಟ್ ಒಂದು ವರ್ಷದಲ್ಲಿ ನೋಡ್ಕೊಳ್ಳೋದಾದ್ರೆ, ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಏನೂ ಡೆವಲಪ್ಮೆಂಟ್ ಇಲ್ಲ ಸರ್, ಏನು ಡೆವಲಪ್ ಏನಿಲ್ಲ. ಒಂದು ಕಿತ್ತೋಗಿರೋ ಟಾರ್ಗೆ ಒಂದು ಪ್ಯಾಚ್ ಆಗ್ತಾಯಿಲ್ಲ. ಹೊಸ ರೋಡ್ ಬೇಡಿ, ಕಿತ್ತೋಗಿರೋ ಒಂದು ಇದಕ್ಕೆ ಪ್ಯಾಚ್ ಆಗ್ತಾಯಿಲ್ಲ. ಇಂಥ ಸರ್ಕಾರ ಬೇಕಾಗಿಲ್ಲ. ಮಹಾನ್ ಬುದ್ಧಿವಂತ ಅಂತ ಅಂದ್ಕೊಂಡಿದ್ದಂಥ ಸಿದ್ದರಾಮಯ್ಯನವರು ಈ ಮಟ್ಟಕ್ಕೆ ರಾಜಕಾರಣನ ಬಳಸ್ಕೊತಾ ಇರೋದು ಸರಿಯಿಲ್ಲ ನಮ್ಮ ಮನಸ್ಸಲ್ಲಿ. ರೈತರಿಗೆ ಒಂದ ಒಂದು ಪದಾರ್ಥ, ನಾನು ರೈತನಾಗಿ ನಾನು ನಾನು ವಿದ್ಯಾವಂತನಾಗಿ ಈಗ ವ್ಯವಸಾಯ ಮಾಡ್ಬೇಕಂತ ಹೋಗಿ ಈಗ ನೋಡಿ ಟೊಮೆಟೊ ಕೆಳಗಡೆ ಭೂ ತುಳಿತಾ ಇದ್ದೀವಿ ಈಗ. ಅದನ್ನು ಆ ಕುಂತ್ಗೆ ಕೇಳ್ತಾಯಿದ್ರು, ಒಂದು ಹಣ್ಣು ಕೊಡಪ್ಪ ಅಂತಾಯಿದ್ರು. ಇವಾಗ ನಾವು ಬಿಸಾಕ್ತಾ ಇದ್ದೀವಿ. ಈಗ ನಮ್ಮ ಪರಿಸ್ಥಿತಿ ಆಗ್ಬರ್ತದೆ. ಈಗ ಒಂದು ಕೂಲಿಗೆ ಒಬ್ಬನಿಗೆ ಸಾವಿರ ರೂಪಾಯಿ ಕೊಡಬೇಕು, ಇಲ್ಲ ಅಂದ್ರೆ ಅವ್ನು ಬರಲ್ಲ, ಅಣ್ಣ ಹೋಗೋಣ ನಾನು ಬರೋದಿಲ್ಲ ಅಂತ ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಯಾವುದರಿಂದ? ಇವ್ರು ಕೊಡೋ ಅಂಥ ಗ್ಯಾರಂಟಿಯಿಂದ. ಇದು ಗ್ಯಾರಂಟಿನೂ ಇಲ್ಲ, ಅದು ಅವನಿಗೆ ವಾರಂಟಿನೂ ಆಗಲಿಲ್ಲ. ಅದು
ಓಕೆ ಸರ್, ಏನು ಹೇಳ್ತೀರಾ ಸರ್ ಸರ್ಕಾರದ ಬಗ್ಗೆ? ಇದೇ ರೀತಿ ಏನಾದರೂ ಮುಂದುವರಿತಿದ್ರೆ ಇವಾಗ ಸ ರಾಜ್ಯದ ಮೇಲೆ ಸಾಲ ಬೇರೆ ಜಾಸ್ತಿ ಆಗ್ತಿದೆ, ಮುಂದಿನ ದಿನಗಳಲ್ಲಿ ಕೇರಳ ಆಗಲ್ವಾ ನಮ್ಮ ಕರ್ನಾಟಕ ಅಂತ?
ಆಗುತ್ತೆ. ಸೋಂಬೇರಿ ರಾಜ್ಯ ಮಾಡ್ತಾರೆ ಇವ್ರು ಕೊಡೋವಂಥ ಅನ್ನಭಾಗ್ಯ ಸೋಂಬೇರಿ ಆಯ್ತದೆ ಅಷ್ಟೇ. ಕೊಡಲಿ, ಕೊಡಬಂದ ಅಂತೇಳಿಲ್ಲ. ಅನ್ನಭಾಗ್ಯ ಇವತ್ತು ಪ್ರತಿಯೊಬ್ಬ ರೈತನಿಗೂ ಬೇಕು, ಅದು ಕೊಡಬೇಡ ಅಂತಲ್ಲ. ನೋಡಿ, ಈ ಹಿಂದೆ ಎಸ್ ಎಂ ಕೃಷ್ಣವರು ಉಚಿತವಾಗಿ ಅಂದರೆ ಮೂರು ರೂಪಾಯಿ ತಗೋತಾಯಿದ್ರು, ಮೂವತ್ತು ಕೆ ಜಿ ಅಕ್ಕಿ ಕೊಡ್ತಾಯಿದ್ರು. ಎಲ್ಲಿ ನೀವು ಹತ್ತು ರೂಪಾಯಿನೇ ತಗೊಳ್ಳಿಯಪ್ಪ, ನಮಗೆ ತಗೊಂಡು ಹತ್ತು ಕೆ ಜಿ ಅಕ್ಕಿ ಕೊಡಿ. ನಾವೀಗ ಐನೂರು ರೂಪಾಯಿ ಸಂಪಾದನೆ ಮಾಡ್ತೀವಿ, ನೂರು ರೂಪಾಯಿ ಖರ್ಚು ಮಾಡೋಕ್ಕಾಗಲ್ವಾ? ನಾವು ಮಾಡ್ಕೋತೀವಿ. ನಾವು ಪ್ರತಿ ಇವತ್ತು ಕೂಲಿದೇನೋ ನಮಗೇನು ಕಡಿಮೆ ಇಲ್ಲ, ಸಮಸ್ಯೆ ಇಲ್ಲ. ನೀವು ಕೊಡೋ ಪದಾರ್ಥ ಕಡಿಮೆ, ರೈತನು ಕೊಡಿ ಭಾಗ್ಯನ. ರೈತನ ಭಾಗ್ಯ ಏನೂ ಇಲ್ಲ ಇಲ್ಲಿ. ನೀವು ರೈತನಿಗೆ ತೊಂದರೆ ಕೊಟ್ಟಿದ್ರಿ ವಿನಃ ಭಾಗ್ಯ ಅಂತೂ ಕೊಟ್ಟಿಲ್ಲ ರೈತನಿಗೆ. ಬಿತ್ತೆ ಬೀಜ ಇವತ್ತು ಹೋದರೆ ಇವತ್ತು ಹತ್ತು ಗ್ರಾಮ್ ಬೀಜ ಇವತ್ತು ಸಾವಿರ ರೂಪಾಯಿ ಬೆಲೆ ಆಗಿದೆ. ಹತ್ತು ಗ್ರಾಮ್ ಬೀಜ ಹೋಗಿ ಕೇಳಿ ನೋಡಿ ಈಗ ನೀವು, ನಿಮ್ಮ ನಿಮ್ಮ ಮಾಧ್ಯಮದವರು ನೀವು.
ಮತ್ತೆ ಟಿ ಸಿ ಹಾಕ್ಸ್ಕೊಳ್ಳೋದಕ್ಕೆ ಅಮೌಂಟ್ ಡೆಪಾಸಿಟ್ ಜಾಸ್ತಿ ಮಾಡಿದಾರೆ ಅಂತ ಅದು
ಅಯ್ಯೋ ಅದಂತ ಈಗ ನೋಡಿ, ಈಗ ಎಸ್ ಎಂ ಕೃಷ್ಣವರು ಉಚಿತವಾಗಿ ಕೊಟ್ಟಿದ್ದರು, ಬಂಗಾರಪ್ಪನವ್ರು ಮಾಡಿದರು, ಅದು ಬಿಟ್ಟರೆ ಎಸ್ ಎಂ ಕೃಷ್ಣವ್ರು ಮಾಡಿದರು, ಮತ್ತು ಕುಮಾರಸ್ವಾಮಿ ಅವ್ರು ಮಾಡಿದರು. ಮಾತೆತ್ರ ಸಹ ಕುಮಾರಸ್ವಾಮಿ ಅವ್ರಿಗೆ ವಿದ್ಯುತ್ ಮಂತ್ರಿ ರೇವಣ್ಣವ್ರು ಮಾಡಿದಾಗ ಪ್ರತಿಯೊಂದು ಹಳ್ಳಿಗೂ ಟಿ ಸಿ ನಮಗೆ ತೊಂದರೆನೇ ಇರಲಿಲ್ಲ.
ಭಾಳ ಚೆನ್ನಾಗಿ ನಡೀತು. ಮತ್ತು ಡಿ ಕೆ ಶಿವಕುಮಾರ್ ಅದು ವಿದ್ಯಾವಂತ ಮತ್ತು ಆಗಲೂ ಪರವಾಗಿಲ್ಲ, ಚೆನ್ನಾಗಿ ನಡೀತಿತ್ತು. ಇತ್ತೀಚೆಗೆ ಬಂದಂಥ ಈ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಂತ ಏನು ನಮಗೆ ರೈತನಿಗೆ ಸೌಭಾಗ್ಯ ಅಂತ ಸಿಕ್ಕೇ ಇಲ್ಲ.
ಸರ್, ಮತ್ತೆ ಇನ್ನೊಂದು, ದೇವೇಗೌಡರು ಮೊನ್ನೆ ಕೂಡ ಧ್ವನಿಯನ್ನ ಎತ್ತಿದ್ದಾರೆ ರಾಜ್ಯದ ಪರವಾಗಿ.
ಹೌದು ಹೌದು.
ಆ ವಯಸ್ಸಲ್ಲೂ ಕೂಡ ಅವರು ರಾಜ್ಯದ ಪರವಾಗಿ ಇಷ್ಟೊಂದು ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ ಸರ್, ಕರ್ನಾಟಕ ದೇವರು ಅನ್ಬೋದು ನಾವು ಅವ್ರನ್ನ.
ಓಕೆ.
ಹಾಂ, ಯಾಕೆ ಅಂತಂದರೆ ಇದು ಈ ಜೀವನದಲ್ಲೂ ಪಾಪ ಇಷ್ಟೊಂದು ಅವ್ರಿಗೆ ಕಷ್ಟಗಳ ಜನಗಳು ಕೊಡ್ತಾಯಿದ್ರು ಕೂಡ ಅವರು ಅದು ಎದೆಗುಂದದೇ ಹೋಗಿ ಸೆಂಟ್ರಲ್ನಲ್ಲಿ ಕೂತು ನಮ್ಮ ರಾಜ್ಯಕ್ಕೆ ಇದನ್ನು ಬೇಕು, ಮೇಕೆದಾಟು ಬೇಕು ಅಂತ ಮೊನ್ನೆ ಕೇಳಿದಾರಲ್ಲ, ತುಂಬ ನಮಗೆ ಸಂತೋಷ.
ಹಾಂ ಸರ್. ಹಾಂ ಸರ್, ಒಟ್ಟಾರೆಯಾಗಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಾ ಸರ್ ಜನಗಳಿಗೆ?
ಸ
ನೂರು ರೂಪಾಯಿ ರಿಜಿಸ್ಟರ್ ಪೇಪರ್ ಐನೂರು ರೂಪಾಯಿ ಆಗಿದೆ ಈಗ, ಬರೀ ನೂರು ರೂಪಾಯಿ ಪೇಪರು.
ಹಾಂ ಸರ್, ನಮಗೆ ಈ ಕಾಂಗ್ರೆಸ್ ಸರ್ಕಾರ.